ವಿ ಮಹೇಶ್ ಅಂತೇಳಿ, ಅಧ್ಯಕ್ಷರು, ಮಹಾತ್ಮ ಗಾಂಧಿ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆ, ಬಂಡಿಹಟ್ಟಿ, ಸಿಬಿ ಬಳ್ಳಾರಿ ನಿವಾಸಿಯಾಗಿದ್ದು, ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಈಗ ಈ ಒಂದು ಓಪನ್ ಡ್ರೈನೇಜ್ ಇವತ್ತೇನು ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾಗಿರ್ತಕ್ಕಂಥವ್ರು ಅವ್ರು ಬಂದು ಇದು ಕಾಮಗಾರಿ ಏನು ಪ್ರಾರಂಭ ಮಾಡಿದ್ರಲ್ಲ, ಇಲ್ಲಿ ಇರ್ತಕ್ಕಂಥವ್ರಿಗೆ ಯಾವುದೇ ಕಾಮಗಾರಿಗಳ ಬಗ್ಗೆ ಇಲ್ಲಿ ಇರ್ತಕ್ಕಂಥವ್ರಿಗೆ ಯಾವುದು ಒಳ್ಳೆ ಅಭಿಪ್ರಾಯ ಇಲ್ಲ, ಅವ್ರಿಗೂ ಇಷ್ಟನೂ ಇಲ್ಲ. ಯಾಕಂತ ಹೇಳಿದ್ರೆ ಈಗ ಆಲ್ರೆಡಿ UGD ಒಂದಿದೆ, ನೀರೆಲ್ಲ ಅದರಲ್ಲಿ ಹೋಗ್ತಾ ಇದ್ದಾವೆ. ಈಗ ಓಪನ್ ಡ್ರೈನೇಜ್ ಮಾಡಿಬಿಟ್ರೆಗಿನ ಅವರು ಸರಿಯಾಗಿ ಕ್ಲೀನ್ ಮಾಡೋದಿಲ್ಲ. ಆಮೇಲೆ ನೀರು ನಿಂತಿದ ಮೇಲೆ ಸೊಳ್ಳೆ ಕಟ್ಟಾಗಿ ಮಲೇರಿಯಾ, ಕಾಲ್ರ ಬಂದು ಸಾಂಕ್ರಾಮಿಕ ರೋಗಗಳು ಹರಡ್ತವೆ. ಅದೇ ರೀತಿಯಾಗಿ ಎರಡು ಶಾಲೆ ಇದೆ ಅಲ್ಲಿ, ಗೌರ್ಮೆಂಟ್ ಶಾಲೆ ಒಂದಿದೆ, ಆಮೇಲೆ ಅನುದಾನಿತ ಒಂದು ಶಾಲೆ ಇದೆ. ಸರ್ಕಾರ ಕಡೆಯಿಂದ ದಿನಾ ಮಕ್ಕಳಿಗೆ ಬಿಸಿ ಊಟದ್ದು ಊಟ ಬರ್ತಿದೆ ಜಿಂದಾಲ್ ಕಡೆಯಿಂದ. ಆ ವಾಹನ ಬರಬೇಕಾದ್ರೆ ಅವ್ರ ವಾಹನಗೆ ತೊಂದರೆ ಆಗ್ತಿದೆ. ಆಮೇಲೆ ಇಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಏನಾದ್ರೂ ತುರ್ತು ಚಿಕಿತ್ಸೆಗಾಗಿ ಆಂಬುಲೆನ್ಸ್ ಬರಬೇಕಾದ್ರೆ ಆ ಆಂಬುಲೆನ್ಸ್ ಬರ್ತಕ್ಕಂಥದಕ್ಕೆ ಅಲ್ಲಿ ಸ್ಥಳ ಇಲ್ಲ ಹೋಗ್ಲಿಕ್ಕೆ, ಗಾಡಿ ಹೋಗ್ಲಿಕ್ಕೆ. ಡ್ರೈನೇಜ್ ತುಂಬಾ ತುಂಬಿಕೊಂಡು ಹರಿತಿರ್ಬೇಕಾದ್ರೆ ಆ ವಾಹನ ಬಂದ್ರೆ ಕೂಡ ಆ ವಾಹನ ಹೋಗ್ಲಿಕ್ಕೆ ಕೂಡ ಅಲ್ಲಿ ರಸ್ತೆ ಇಲ್ಲ. ಈಗ ಇದನ್ನ ಮಾಡ್ಬಿಟ್ರೆ ಇನ್ನೂ ಇಕ್ಕಟ್ಟಾಗ್ಬಿಡ್ತೈತೆ.
ಅಲ್ಲ ಸರ್, ಈ ಡ್ರೈನೇಜ್ ಮಾಡಿದಾರಲ್ಲ, ಮತ್ತೆ ಡ್ರೈನೇಜ್ ಕಾಮಗಾರಿ ಮಾಡ್ತಾರೆ ಏನಲ್ಲ?
ಇಲ್ಲ, ಈಗ ಹೊಡ್ಕೊಂಡ್ ಬಂದಿದ್ದಾರೆ. ಇದು ನಾವು ಹೇಳ್ದಾಗ್ನಿಂದ ಆಮೆ ಗತಿಯಲ್ಲಿ ಈಗ ನಿಧಾನವಾಗಿ ಅವ್ರು ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇನ್ನ ಯಾರಾದ್ರೂ ತಕರಾರು ಮಾಡ್ತಾರ, ಏನನ್ನ ಅಬ್ಜೆಕ್ಷನ್ ಮಾಡ್ತಾರ ಅಂತ ಹೇಳಿ ನಾವು ಪ್ರತಿ ಸಲ ಅಬ್ಜೆಕ್ಷನ್ ಮಾಡಿದ್ವಿ, ಹೇಳಿದ್ವಿ. ಹೇಳಿದ್ರು ಕೂಡ ಇವರು ರಾಜಾರೋಷವಾಗಿ ಜಿದ್ದಿನಿಂದ ಮಾಡ್ತಾ ಇದ್ದಾರೆ. ಇವ್ರಿಗೇನು ಯಾವುದೇ ಕಾಮಗಾರಿ ಸರ್ಕಾರ ಕಡೆಯಿಂದ ನಡೀಲಿ, ಅವ್ರಿಗೇನು ಪರ್ಸೆಂಟೇಜ್ ಬಂದ್ರೆ ಸಾಕು. ಜನಗಳು ಒಳ್ಳೆ ಅಭಿಪ್ರಾಯ ಆಗ್ಲಿ, ಜನಗಳ ಬಗ್ಗೆ ಕಾಳಜಿ ಇಲ್ಲ. ಊರಿನಲ್ಲಿ ಮಾಡ್ಬೇಕಾದ್ರೆ, ಯಾವ್ದಾದ್ರು ಕಾಮಗಾರಿಗಳು ಮಾಡ್ಬೇಕಾದ್ರೆ ಊರಿನ ಸ್ಥಳೀಯರನ್ನ ಅಭಿಪ್ರಾಯ ಪಡ್ಕೊಂಡು ಕಾಮಗಾರಿ ಪ್ರಾರಂಭ ಮಾಡಬೇಕು. ಆಮೇಲೆ ಈ ಕಾಮಗಾರಿ ಪ್ರಾರಂಭ ಮಾಡಬೇಕಾದ್ರೆ ಯಾವ ಒಬ್ಬ ಇಂಜಿನಿಯರ್ ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿಲ್ಲ. ಇಲ್ಲಿ ಕಾಮಗಾರಿನಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಕಾಮಗಾರಿ ಮಾಡಿಲ್ಲ. ಆಮೇಲೆ CC road ಇರ್ತಕ್ಕಂಥದ್ದು ಮಹಾನಗರ ಪಾಲಿಕೆ ಕಮಿಷನರ್ ಆಗಿರ್ಬೋದು, ಇಂಜಿನಿಯರ್ ಇರ್ಬೋದು, AW ಇರ್ಬೋದು, ಅವ್ರ ಕಡೆಯಿಂದ ಯಾವುದೇ ಅನುಮತಿ ಪ್ರವೇಶವನ್ನು ಪಡ್ಕೊಂಡು ಇದು ಹೊಡೆದಿಲ್ಲ.
ಅಲ್ಲ ಸರ್, ಈಗ ಈ ಡ್ರೈನೇಜ್ ನಿಂದ ನಿಮಗೆ ಏನಾದ್ರು ಅನುಕೂಲ ಇದೆಯಾ ಇಲ್ಲ?
ಅನುಕೂಲನೇ ಇಲ್ಲ.
ನಿಮಗೆ ಆಲ್ರೆಡಿ
ಆಲ್ರೆಡಿ ನಮ್ಗೆ UGD ಒಳಗಡೆ ಇದೆಯಲ್ಲ, ಅದಕ್ಕೆ ನೀರು ಬಿಡ್ತಾ ಇದೀವಿ, ಮಳೆ ನೀರು ಬಿಡ್ತಾ ಇದೀವಿ, ನೀರಿನ ಚರಂಡಿ ನೀರು ಬಿಡ್ತಾ ಇದೀವಿ, ಆಮೇಲೆ ಎಲ್ಲವೂ ಬಿಡ್ತಾ ಇದೀವಿ. ಇವರು ಇದು ಅವ್ರಿಗೆ ಯಾಕಂತ ಹೇಳಿದ್ರಿಗಿನ ಅವ್ರಿಗೆ ಅದೇ ಹೇಳ್ತೀನಲ್ಲ, ಪ್ರತಿಯೊಂದು ಕಾಮಗಾರಿ ಅವ್ರು ಬೇಕು, ಅವ್ರು ಮಾಡ್ತಾ ಇದ್ದಾರೆ ಅಲ್ಲಿ.
ನಮಗ್ ಅವಶ್ಯಕತೆನೇ ಇಲ್ಲ ನಮಗೆ ಸರ್. ಇದು ಆಕ್ಚುಲಿ ನಾವು ಯಾರು ಕೇಳ್ಕೊಂಡಿಲ್ಲ ಇದನ್ನ, ಈ ಡ್ರೈನೇಜ್ ಮಾಡಿ ಓಪನ್ ಡ್ರೈನೇಜ್ ಬೇಕು ಅಂತ. Not even ಯಾರೇ ಆಗ್ಲಿ, ಈ ಏರಿಯಾದಿಂದ ಆಗ್ಲಿ ಆ ಏರಿಯಾದಿಂದಾಗ್ಲಿ ಯಾರು ನಾವು ಕೇಳಿಲ್ಲ. ವಿತೌಟ್ ನಾವು ಕೇಳಲಾರ್ದಂಗ್ ಯಾಕೆ ಮಾಡ್ತಿದಾರೋ ನಮಗ್ ಅರ್ಥ ಆಗ್ತಿಲ್ಲ.
ಮಾಹಿತಿನೂ ಕೊಟ್ಟಿಲ್ಲ ನಮಗೆ, ಕೊಟ್ಟಿಲ್ಲ.
ನಮಗ್ ಮಾಹಿತಿ ನಮಗ್ ಬೇಡ ಬೇಡ, ಯಾಕೆ ಇರೋದನ್ನ ನಾವು ಕಳ್ಕೊಂಡು ಯಾಕೆ ನಮ್ದೆಲ್ಲ ಅಂಡರ್ ಗ್ರೌಂಡ್ ಹೋಗ್ತಾ ಇದೆ ನೀರು. ನಮ್ಗೆ ಅವಶ್ಯಕತೆ ಇಲ್ಲ, ಈ ಡ್ರೈನೇಜ್ ಅವಶ್ಯಕತೆನೇ ಇಲ್ಲ ನಮ್ಗೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಯಾಕೆ ಮಾಡಿದಾರೋ ಕೂಡ ಗೊತ್ತಿಲ್ಲ. ಯಾಕಂದ್ರೆ ನಮ್ಗೆ ನಾವು ಸರ್ಕಾರಕ್ಕೆ ನಾವು ಕೇಳ್ಕೋಬೇಕು, ನಮಗ್ ಬೇಕು ಡ್ರೈನೇಜು, ನಮ್ಗೆ ಈ ತರ ಗಲೀಜ್ ವಾಟರ್ ಬರ್ತಾ ಇದೆ ಅದು ಅಂತ. ನಾವು ಕೇಳೇ ಇಲ್ಲ ಅಂದ್ಮೇಲೆ ಅನಾವಶ್ಯಕವಾಗಿ ಯಾಕೆ ಮಾಡ್ತಿದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ಅದು. ಅದಕ್ಕೆ ನಮಗ್ ಬೇಕಾಗಿಲ್ಲ ಅಂತಾನೆ ಹೇಳ್ತಾ ಇದೀವಿ. ಇವಾಗ ಅಲ್ಲಿಂದ ಮಾಡ್ಕೊಂಡ್ ಬಂದಿದ್ದಾರೆ, ಅಲ್ಲಿ ಯಾವ ವಾಟರ್ ಬರ್ತಿದೆ? ಬರೀ ಏನು ನೀರ್ ಬಿಟ್ಟಾಗ ಮಾತ್ರ ಆ ವಾಟರ್ ಬರ್ತಾ ಇದೆ, ಅಷ್ಟು ಬಿಟ್ರೆ ಡ್ರೈನೇಜ್ ವಾಟರ್ ಆಗ್ಲಿ what ever ಗಲೀಜ್ ವಾಟರ್ ಏನು ಬರ್ತಿಲ್ಲ. ಇವಾಗ ಈ ಮಾಡೋ ಕಾರಣದಿಂದ ಏನಾಗುತ್ತಂದ್ರೆ ಅಲ್ಲಿ ಗಲೀಜೆಲ್ಲ ಅವ್ರು ಏನಿದೆ ಅಲ್ಲಿ ಕುಪ್ಪೆ ಹಾಕಿದ್ರು ಅದು ಡ್ರೈನೇಜ್ ಅಲ್ಲಿ ಹಾಕ್ತಾರೆ, ಅದು ಅಲ್ಲಿ ಸ್ಟ್ರಕ್ ಆಗಿ ಬ್ಲಾಕ್ ಆದ್ರೆ ಅವಾಗ ಪ್ರಾಬ್ಲಮ್ ಯಾರಿಗೆ? ಮತ್ತೆ ಹೊಡಿಬೇಕಾಗುತ್ತೆ ನಮಗೆ. ನಮಗ್ ಪ್ರಾಬ್ಲಮ್ ಆಗಿ ನಮ್ಮ ಮಕ್ಕಳಿಗೆ ಇಲ್ಲಿರೋರ್ಗೆಲ್ಲ ಹೆಲ್ತ್ ಇಶ್ಯೂಸ್. ಇವಾಗ ಮೊದ್ಲೇ ಹೆಲ್ತ್ ಸರಿ ಇಲ್ಲ, ಇವಾಗ ಹೆಲ್ತ್ ಇಶ್ಯೂಸ್ ಜಾಸ್ತಿ.
ಫಸ್ಟ್ ಕುಡಿಯೋ ನೀರು ಬರವಲ್ವ ಅದು ಹೇಳಮ್ಮ.
ಇವಾಗ ಕುಡಿಯೋ ನೀರು ಫಸ್ಟ್ ಆಫ್ ಆಲ್ ಗಲೀಜ್ ವಾಟರ್ ಬರ್ತಾ ಇದೆ. ನಾವು ಒಂದಿನ ಎರಡು ದಿನ ಡ್ರೈನೇಜ್ ಸ್ಮೆಲ್ಲೇ ಬರ್ತಾ ಇದೆ. ಮತ್ತೆ ಇದನ್ನ ತೆಗೆದ್ರೆ ನಾವು ಏನಾಗ್ಬೇಕು? ಕುಡಿಯೋ ನೀರ್ ಏನಾಗ್ಬೇಕು? ಮತ್ತೆ
ವಾಸನೆ ನೀರು ಬರ್ತಾವ. ಫಸ್ಟ್ ಪೈಪ್ ಹಾಕಂತೀವಲ್ಲ,
ನಮಗೆ ಇದರಿಂದ ಪ್ರಾಬ್ಲಮೇ ಆಗುತ್ತಾಗ್ಲಿ, ನಮಗೆ ಏನು ಸೇಫರ್ ಸೈಡ್ ಇಲ್ಲ, ಇದು ಉಪಯೋಗನೇ ಇಲ್ಲ ನಮಗೆ.
ಕೊಟ್ಟಿಲ್ಲ ನಮ್ಗೆ, ಸಡನ್ ಆಗಿ ಮಾಡ್ತಾ ಇದ್ದಾರೆ.
ನೀರ್ ಪೈಪ್ ಹಾಕಂತೀವಲ್ಲ.
ಇಷ್ಟಕ್ಕೆ ಮಾಡಿದ್ದಾರೆ ಅಷ್ಟೇ ಇದು.
ನೀರೇ ಬರ್ತದೆ ಸರಿಗ.
ನಮ್ಗೆ ಇದು ಆಂಬುಲೆನ್ಸ್ ಏನಾದ್ರು ಬೇಕು.
ಸಮಾಜ ಸೇವಕ. ಈ ಡ್ರೈನೇಜ್ ನಮ್ಗೆ ಅನುಕೂಲ ಇಲ್ಲ. ಇವಾಗ ನಮಗೆ ನೀರು ಡ್ರೈನೇಜ್ ನೀರೇ ಬರ್ತಾ ಇದಾವ. ಒಳಗ ಕೊಳೆ ನೀರು ಡ್ರೈನೇಜ್ ನೀರು ಬರ್ತಾವ. ಫಸ್ಟ್ ಕೊಳೆ ನೀರು ಹಾಕ್ಸಿ ಆಮೇಲೆ ಡ್ರೈನೇಜ್ ಮಾಡಿ ರೋಡ್ ಅಗಲ ಮಾಡಿ ಅಂತ ಹೇಳ. ಎಷ್ಟು ಅಡಿ ಅಗಲ ಐತೆ ರೋಡ್ ಫಸ್ಟ್ ಅಳತಿ ಮಾಡಿ ಆ ಕಡೆ 3 ಅಡಿ ಈ ಕಡೆ 3 ಅಡಿ ಕಾಲು ತೆಗೆ ಅಂತ ಹೇಳ. ಫಸ್ಟ್ ಎಲ್ಲ ರೋಡ್ ಅಗಲ ಇಲ್ದಂಗ ಇಲ್ಲೇ ತೆಗೆದು ಇವಾಗ 8 ಅಡಿಗೆ ಆಂಬುಲೆನ್ಸ್ ಬರಂಗಿಲ್ಲ, ಏನ್ ಬರಂಗಿಲ್ಲ. 2 ಸ್ಕೂಲ್ ಇದಾವ, ಒಂದು ಅನಾಥ ಸ್ಕೂಲ್ ಮತ್ತೆ ಇನ್ನೊಂದು ಇದು ಗೌರ್ಮೆಂಟ್ ಸ್ಕೂಲ್ ಇದೆ. ಆಂಬುಲೆನ್ಸ್ ಹೆಂಗ್ ಹೋಗ್ಬೇಕು? ಮತ್ತೆ ಸ್ಕೂಲ್ಗೆ ಏನಾರ ಮಕ್ಕಳಿಗಾದ್ರೆ ಬಿಸಿ ಊಟ ಅವೆಲ್ಲ ಬರ್ಬೇಕಲ್ಲ. ಜಿಂದಲ್ಲಿದ್ದ ಅಲ್ಲಿ ಟರ್ನಿಂಗ್ ನಲ್ಲಿ ಅಸಲು ತೆರೆಯಂಗಿಲ್ಲ. ಇವಾಗ ಬಂಡಿ ಮಂಕಾಲಮ್ಮ ಗುಡಿ ಹತ್ರ ಟವರ್ ಹತ್ರ ಆ ಟರ್ನಿಂಗ್ ನಂಗೆ ತೆರೆಯಂಗಿಲ್ಲ. ಮತ್ತೆ ಈ ಕಡೆ ನಮ್ಮ ಮನೆ ಇದೆ, ಸ್ಟಾರ್ಟಿಂಗ್ ನಮ್ಮ ಮನೆ ಇದೆ, ಆ ಕಡೆಯಲ್ಲಿದ್ದ ಸುತ್ತ ತೆರೆಯಂಗಿಲ್ಲ ಗಾಡಿ, ಆ ವೆಹಿಕಲ್ ಬರಂಗಿಲ್ಲ. ಅದ್ರ ಸಲುವಾಗಿ ನಮ್ಗೆ ಇದು ಬೇಡ ಬೇಡ ಇದು.